ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಮಿಥುನ ರಾಶಿಯಲ್ಲಿರ್ತಕ್ಕಂಥ ಜನರಿಗೆ ಡಿಸೆಂಬರ್ 5, 6, 7, 8, 9, 10 ದಿನಗಳ ನಂತರ ನಿಮ್ಮ ಜೀವನದಲ್ಲಿ ಇದೇ ನಡೆಯುತ್ತದೆ. ನಿಮ್ಮ ಮನೆಯಲ್ಲಿ ನಡೆಯುವಂತಹ ದೊಡ್ಡದಾದ ರಹಸ್ಯವನ್ನು ತಿಳಿದುಕೊಂಡರೆ ಖಂಡಿತವಾಗಿ ಆಶ್ಚರ್ಯ ಪಡ್ತೀರಾ. ಈ ರಾಶಿಯಲ್ಲಿರ್ತಕ್ಕಂತಹ ಜನರಿಗೆ ಡಿಸೆಂಬರ್ ತಿಂಗಳು ಕೊನೆಯ ತಿಂಗಳಾಗಿರೋದ್ರಿಂದ ಬಹಳಷ್ಟು ಅದೃಷ್ಟ, ಸಂಪತ್ತು, ಲಾಭವನ್ನು ತಂದುಕೊಡುತ್ತೆ. ಈ ಸಂದರ್ಭದಲ್ಲಿ ನೀವು ಮಾಡಬಹುದಾದಂತಹ ವಿಶೇಷವಾದ ಕಾರ್ಯಗಳ ಬಗ್ಗೆ ತಿಳಿದುಕೊಂಡರೆ ಖಂಡಿತವಾಗಿ ಆಶ್ಚರ್ಯಚಕಿತರಾಗ್ತೀರಾ. ದೊಡ್ಡ ದೊಡ್ಡ ಶುಭ ಸುದ್ದಿಗಳು ಕೇಳಿ ಬರುವ ಸಾಧ್ಯತೆ ಇದೆ. ನೀವು ಎಲ್ಲೇ ಇದ್ದರೂ ಸಹ ಈ ವಿಡಿಯೋ ನಿಮ್ಮ ಕಣ್ಣಿಗೆ ಬೀಳುತ್ತದೆ. ಇದು ನಿಮಗೆ ಆಕಸ್ಮಿಕವಾಗಿ ಸಿಕ್ಕಿರುವಂತಹ ಮಾಹಿತಿಯಲ್ಲ, ಇದು ನೀವು ಇಷ್ಟಪಡುವಂತಹ ದೈವಿಕವಾದ ಮಾರ್ಗದರ್ಶನವಾಗಿದೆ. ಈ ರಾಶಿ ಚಕ್ರದವರಿಗೆ ಇರ್ತಕ್ಕಂತಹ ಕಷ್ಟಗಳು ಸಂಪೂರ್ಣವಾಗಿ ದೂರವಾಗಿ ನೆಮ್ಮದಿಯನ್ನ ಬರಮಾಡಿಕೊಳ್ಳುವಂತಹ ಸಂದರ್ಭ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಒಟ್ಟಾರೆಯಾಗಿ ಈ ರಾಶಿ ಚಕ್ರದವರಿಗೆ ಎಲ್ಲವೂ ಕೂಡ ಶುಭವಾಗ್ತಾ ಹೋಗುತ್ತೆ. ಡಿಸೆಂಬರ್ ತಿಂಗಳು ಮಿಥುನ ರಾಶಿಯವರ ಜೀವನದಲ್ಲಿ ತರಲಿರುವಂತಹ ದೊಡ್ಡ ಬದಲಾವಣೆಗಳು ಅವರಿಗೆ 100ಕ್ಕೆ 100ರಷ್ಟು ಸಂಭವಿಸುವಂತಹ ಶುಭ ಬದಲಾವಣೆಗಳ ಬಗ್ಗೆ ಮಿಥುನ ರಾಶಿಯವರಿಗೆ ಸ್ಪಷ್ಟವಾಗಿ ವಿವರವಾಗಿ ತಿಳಿಸಿಕೊಡ್ತೇವೆ. ಈ ಒಂದು ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಡಿಸೆಂಬರ್ನಲ್ಲಿ ಮಿಥುನ ರಾಶಿಯವರ ಜೀವನವು ಒಂದು ದೊಡ್ಡ ತಿರುವನ್ನು ಪಡೆದುಕೊಳ್ಳುತ್ತೆ. ನೀವು ಅದೃಷ್ಟದ ನರಿಯ ಬಾಲವನ್ನು ಮುಟ್ಟುತ್ತೀರಾ ಎಂದು ಹೇಳಿದರೆ ತಪ್ಪಾಗೋದಿಲ್ಲ. ಈ ಸಂದರ್ಭ ಇಲ್ಲಿಯವರೆಗೆ ನಿಮ್ಮ ಜೀವನವನ್ನು ಆವರಿಸಿದಂತಹ ಕಪ್ಪು ಮೋಡಗಳು ಕಣ್ಮರೆಯಾಗುತ್ತವೆ ಮತ್ತು ಈ ಜಗತ್ತಿನಲ್ಲಿ ಯಾವುದೇ ಶಕ್ತಿಯು ನಿಮ್ಮ ಅದೃಷ್ಟವನ್ನು ತಡೆಯಲು ಸಾಧ್ಯವಿಲ್ಲ. ಅದೇ ರೀತಿ ಮಿಥುನ ರಾಶಿಯವರಿಗೆ ಡಿಸೆಂಬರ್ ತಿಂಗಳಲ್ಲಿ ಮೂರು ದೊಡ್ಡ ಶುಭ ಸುದ್ದಿಗಳು ಸಿಗುವ ಸಾಧ್ಯತೆ ಇದ್ದು, ಅವರ ಮನೆ ಬಾಗಿಲನ್ನು ಅದೃಷ್ಟ ಲಕ್ಷ್ಮಿ ತಟ್ಟುತ್ತಾಳೆ. ಅವರ ಜೀವನವು ಉಜ್ವಲವಾಗುತ್ತದೆ. ವಿಶೇಷವಾಗಿ ಡಿಸೆಂಬರ್ ತಿಂಗಳಲ್ಲಿ ಈ ರಾಶಿ ಚಕ್ರದವರಿಗೆ 5, 6, 7, 8, 10ನೇ ತಾರೀಕಿನವರೆಗೂ ಕೂಡ ವಿಶೇಷವಾದ ವ್ಯಕ್ತಿಯ ಒಂದು ಆಗಮನದಿಂದ ನಿಮ್ಮ ಜೀವನವನ್ನು ಪ್ರವೇಶ ಮಾಡ್ತಾರೆ ಅಥವಾ ನಿಮ್ಮ ಜೀವನದಲ್ಲಿ ಈಗಾಗಲೇ ಇರುವಂತಹ ವ್ಯಕ್ತಿಯ ಮೂಲಕ ಅನಿರೀಕ್ಷಿತ ಒಳ್ಳೆಯದು ಸಂಭವಿಸುತ್ತದೆ. ಆ ವ್ಯಕ್ತಿ ಸ್ನೇಹಿತರಾಗಿರ್ಬೋದು ಅಥವಾ ನಿಮ್ಮ ಸಂಬಂಧಿಕರಾಗಿರಬಹುದು. ಯಾರೇ ಒಬ್ಬ ವ್ಯಕ್ತಿಯ ಒಂದು ಪರಿಚಯಸ್ಥರ ಮೂಲಕ ನಿಮ್ಮ ಜೀವನದಲ್ಲಿ ಇರ್ತಕ್ಕಂತಹ ಕಷ್ಟವನ್ನು ನೀವು ಸಂಪೂರ್ಣವಾಗಿ ದೂರ ಮಾಡ್ಕೊಳ್ತೀರಾ. ನಿಮ್ಮ ಭವಿಷ್ಯಕ್ಕೆ ಒಂದು ಅದ್ಭುತವಾದ ದಾರಿಯನ್ನ ಮಾಡಿಕೊಡುತ್ತದೆ. ಈ ಸಂದರ್ಭದಲ್ಲಿ ನಿಮ್ಮ ಜೀವನದಲ್ಲಿ ಇರ್ತಕ್ಕಂತಹ ಕಷ್ಟಗಳು ಸಂಪೂರ್ಣವಾಗಿ ದೂರವಾಗುತ್ತೆ. ಜ್ಯೋತಿಷದ ಪ್ರಕಾರ ಗ್ರಹಗಳ ಚಲನೆಯು ನಿಮ್ಮ ಜೀವನದಲ್ಲಿ ನಕ್ಷತ್ರ ಮತ್ತು ವಿಶೇಷವಾದ ಶಕ್ತಿಯನ್ನ ಹೊಂದಾಣಿಕೆ ಮಾಡಿಕೊಡುತ್ತೆ. ಒಟ್ಟಾರೆಯಾಗಿ ರಾಶಿ ಚಕ್ರದವರಿಗೆ ಬರ್ತಕ್ಕಂತಹ ದಿನಗಳು ಅದ್ಭುತವಾದ ಒಂದು ಶಕ್ತಿಯ ಒಂದು ಪ್ರಸ್ತುತವಾದ ಪ್ರಭಾವವನ್ನು ಬೀರ್ತಾ ಹೋಗುತ್ತೆ. ನೀವು ನಂಬುವಂತಹ ದೈವಿಕ ಮಾರ್ಗದರ್ಶನ ಇದಾಗಿರೋದ್ರಿಂದ ನೀವು ಯಾವುದೇ ಸಮಯದಲ್ಲಿ ತೆಗೆದುಕೊಳ್ಳುವಂತಹ ಪ್ರತಿಯೊಂದು ನಿರ್ಧಾರವೂ ನಿಮ್ಮ ಭವಿಷ್ಯವನ್ನು ನಿರ್ಧರಿಸುತ್ತದೆ. ನೀವು ಈ ವಿಡಿಯೋವನ್ನು ನೋಡುತ್ತಿರುವಾಗ ಅಥವಾ ಕೇಳುತ್ತಿರುವಾಗ ಸಾಧ್ಯವಾದಷ್ಟು ಶಾಂತವಾಗಿರಲು ಪ್ರಯತ್ನಿಸಿ.
ಏಕೆಂದರೆ ಇದು ನಿಮ್ಮ ಆತ್ಮದ ವಿಷಯ ಮತ್ತು ನೀವು ಇಷ್ಟಪಡುವಂತಹ ದೈವಿಕ ಮಾಹಿತಿಯಾಗಿದೆ. ನಿಮ್ಮ ಮನಸ್ಸನ್ನು ಶಾಂತಿಯಾಗಿಟ್ಟುಕೊಂಡು ಪೂರ್ಣ ಏಕಾಗ್ರತೆಯಿಂದ ಕೇಳಿದರೆ ಆತ್ಮದಲ್ಲಿ ಹೊಸ ಶಕ್ತಿ ಜಾಗೃತವಾಗುತ್ತದೆ. ನಿಮ್ಮ ಜೀವನಕ್ಕೆ ಇದು ಬೆಳಕಾಗುತ್ತದೆ, ನಿಮ್ಮ ಧೈರ್ಯವನ್ನು ಹೆಚ್ಚು ಮಾಡುತ್ತದೆ. ಈ ಸಮಯದಲ್ಲಿ ನೀವು ಸ್ವಲ್ಪ ಜಾಗರೂಕರಾಗಿರಬೇಕು. ನಿಮ್ಮ ಜೀವನದಲ್ಲಿ ನಿಮ್ಮ ಬೆಳವಣಿಗೆಗೆ ಅಡ್ಡಿಯಾಗಿರುವಂತಹ ಕೆಲವೊಂದಿಷ್ಟು ಜನರಿದ್ದಾರೆ, ನಿಮ್ಮ ಶತ್ರುಗಳಾಗಿರಬಹುದು. ಡಿಸೆಂಬರ್ ತಿಂಗಳಲ್ಲಿ ನಿಮ್ಮ ಬೆನ್ನಿಗೆ ಗೊತ್ತಿಲ್ಲದೆ ಚೂರಿ ಹಾಕುವಂತಹ ಕೆಲವೊಂದಿಷ್ಟು ಕೆಟ್ಟ ಜನಗಳ ಸಂದರ್ಭ ಈ ರಾಶಿ ಚಕ್ರದವರಿಗೆ ಎಲ್ಲ ರೀತಿಯ ನೋವನ್ನು ಉಂಟು ಮಾಡುತ್ತೆ. ಮಿಥುನ ರಾಶಿಯಲ್ಲಿರ್ತಕ್ಕಂತಹ ಜನರು ನಾವು ಉನ್ನತ ಸ್ಥಾನವನ್ನು ತಲುಪಬೇಕು, ಅದ್ಭುತವಾಗಿ ಜೀವನವನ್ನು ನಡೆಸಬೇಕು, ನಮ್ಮ ಸುತ್ತಮುತ್ತಲಿನವರನ್ನ ಸಂತೋಷವಾಗಿ ಇಟ್ಕೊಳ್ಬೇಕು ಎನ್ನುವಂತಹ ದೊಡ್ಡ ಮನಸ್ಸು ಇರುತ್ತದೆ. ಈ ರಾಶಿ ಚಕ್ರದವರಿಗೆ ಸಂತೋಷ ಮತ್ತು ನಿಸ್ವಾರ್ಥ ಜೀವಿಗಳು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಮಿಥುನ ರಾಶಿಯವರು ಪ್ರಕಾಶಮಾನರು ಮತ್ತು ಸುಂದರ ವ್ಯಕ್ತಿತ್ವ ಉಳ್ಳವರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅವರ ಮುಖದಲ್ಲಿ ಒಂದು ವಿಶೇಷವಾದ ಮೋಡಿ ಇರುತ್ತದೆ. ಈ ಒಂದು ಮೋಡಿ ಹೂವಿನಂತೆ ಇರುತ್ತದೆ. ಎಲ್ಲದರಲ್ಲೂ ಕೂಡ ಸಮಯಕ್ಕೆ ಸರಿಯಾಗಿ ವರ್ತಿಸುವಂತಹ ನಗುವನ್ನು ಹೊಂದಿರುವಂತಹ ಗುಣಲಕ್ಷಣ ಅವರ ಜೀವನದಲ್ಲಿ ಇರುತ್ತದೆ ಮತ್ತು ಅವರ ಮಾತಿನಲ್ಲಿ ಚುರುಕುತನ, ಕಾರ್ಯಗಳಲ್ಲಿ ಸಕ್ರಿಯತೆ, ಅವರೊಂದಿಗೆ ಸಮಯ ಕಳೆಯುವುದು ಎಲ್ಲರಿಗೂ ಕೂಡ ಇಷ್ಟವಾಗುವಂತಹ ವಿಷಯವಾಗಿರುತ್ತೆ. ಅವರ ಸ್ನೇಹಿತರನ್ನ ಕೂಡ ಅವರು ಸಂಪೂರ್ಣವಾಗಿ ಪ್ರೀತಿಸ್ತಾರೆ ಮತ್ತು ಯಾವಾಗಲೂ ಕೂಡ ಎಲ್ಲರಿಗೂ ಸಹಾಯ ಮಾಡೋಕೆ ಇಷ್ಟಪಡ್ತಾರೆ. ಬಹಳಷ್ಟು ಸಾಧನೆಯನ್ನ ಮಾಡಬೇಕು ಅಂತ ಮನಸ್ಸು ಇಟ್ಕೊಂಡಿರುವಂತಹ ಇವರಿಗೆ ಕೆಲವೊಂದಿಷ್ಟು ಜನ ಹಾನಿಯನ್ನ ಕೂಡ ಮಾಡಬಹುದು. ಇವರ ಜೀವನದಲ್ಲಿ ಬುದ್ಧಿಶಕ್ತಿ ತುಂಬಾ ತೀಕ್ಷ್ಣವಾಗಿದೆ. ಆದರೆ ಅವರ ಚಂಚಲ ಸ್ವಭಾವದಿಂದ ಕೆಲವೊಮ್ಮೆ ಅವರು ಪ್ರಾರಂಭಿಸಿದ ಕೆಲಸವನ್ನ ಮಧ್ಯದಲ್ಲೇ ಬಿಡ್ತಾರೆ ಎಂದು ಹೇಳಬಹುದು. ಆದರೆ ಅವರು ಒಂದೇ ಸಮಯದಲ್ಲಿ 10 ವಿಷಯಗಳ ಬಗ್ಗೆ ಯೋಚಿಸೋದ್ರಿಂದ ಅವರಿಗೆ ಯಾವುದು ಮೇಲೂ ಕೂಡ ಗಮನ ಹರಿಸೋದಕ್ಕೆ ತೊಂದರೆ ಆಗ್ತಾ ಹೋಗುತ್ತೆ. ಅವರಿಗೆ ತುಂಬಾ ಒಳ್ಳೆಯ ಮನಸ್ಸು ಇರುತ್ತದೆ, ಅಷ್ಟೇ ಸೂಕ್ಷ್ಮವಾದ ಹೃದಯ ಇರುತ್ತೆ. ಅವರು ಸಣ್ಣ ಮಾತಿನಿಂದಲೂ ಕೂಡ ನೋವನ್ನ ಪಡ್ತಾರೆ, ಟೀಕೆಗೆ ಖಿನ್ನತೆಗೆ ಒಳಗಾಗ್ತಾರೆ. ಅವರ ಮನಸ್ಸು ಕನ್ನಡಿಯಂತೆ ಇರುತ್ತೆ. ಒಮ್ಮೆ ನೋವು ಉಂಟು ಮಾಡಿದರೆ ಆ ಬಿರುಕುಗಳನ್ನ ಜೀವನ ಪರ್ಯಂತ ಕೂಡ ನೆನಪಿಟ್ಕೊಳ್ತಾರೆ. ಇದರಿಂದ ಅವರು ಬಹಳ ಮಾನಸಿಕವಾಗಿ ವೇದನೆಯನ್ನ ಅನುಭವಿಸಿರ್ತಾರೆ. ಮಿಥುನ ರಾಶಿಯವರ ಜೀವನದಲ್ಲಿ ಮಾತು ಮತ್ತು ನಡವಳಿಕೆ ಹೃದಯಕ್ಕೆ ತೆಗೆದುಕೊಂಡು ಅವರ ಮೇಲೆ ಕೋಪ ಮಾಡಿಕೊಳ್ತಾರೆ. ಇವರ ದೊಡ್ಡ ಆಸೆಗಳು ಮತ್ತು ದೊಡ್ಡ ಜಗತ್ತನ್ನು ಕಟ್ಟಬೇಕೆಂಬ ಒಳ್ಳೆತನದಿಂದ ಅವರು ಎಲ್ಲರನ್ನ ಅರ್ಥ ಮಾಡ್ಕೊಳ್ತಾರೆ ಮತ್ತು ಅವರನ್ನ ಕೂಡ ಎಲ್ಲರೂ ತಪ್ಪಾಗಿ ಅರ್ಥ ಮಾಡ್ಕೊಳ್ತಾರೆ. ಅವರು ಮಾಡಿದ ಒಳ್ಳೆಯದನ್ನು ಸಹ ಮರೆತು ಜನರು ಅವರಿಗೆ ತೊಂದರೆಯನ್ನ ಕೊಡ್ತಾ ಇರ್ತಾರೆ. ಈ ಸಂದರ್ಭ ಅವರ ಜೀವನದಲ್ಲಿ ಬಹಳಷ್ಟು ಶ್ರಮಿಸಿದ್ದಾರೆ ಮತ್ತು ಕಷ್ಟಪಟ್ಟು ಮುಂದೆ ಬರುವಂತಹ ವ್ಯಕ್ತಿತ್ವವಾಗಿರುತ್ತದೆ. ಎಲ್ಲ ರೀತಿಯ ತೊಂದರೆಯೂ ಕೂಡ ಪರಿಹಾರವನ್ನ ಕಂಡುಕೊಳ್ಳುವ ಮೂಲಕ ಅವರ ಮುಖದಲ್ಲಿ ಯಾವಾಗಲೂ ಕೂಡ ನಗುವಿರುತ್ತದೆ. ಆದರೆ ಆ ನಗುವಿನ ಹಿಂದೆ ನೋವನ್ನು ಅಥವಾ ಅವರ ಮುಖದಲ್ಲಿ ಕಣ್ಣೀರಿನ ಕಲೆಗಳನ್ನು ಯಾರೂ ಕಾಣಲು ಸಾಧ್ಯವಿಲ್ಲ. ಒಳಗೆ ಬಿರುಗಾಳಿ ಬೀಸುತ್ತಿದ್ದರೂ ಕೂಡ ಮೇಲ್ಮೈಯಲ್ಲಿ ಶಾಂತವಾದ ನಗುವನ್ನು ತೋರಿಸ್ತಾರೆ. ಆ ನಗುವಿನ ಹಿಂದೆ ಇರುವಂತಹ ನೋವು ಅದ್ಭುತವಾದಂತಹ ಕಲೆಯೊಂದಿಗೆ ಅವರ ಜೀವನ ಸಾಗಿಸ್ತಾ ಇರ್ತಾರೆ. ನೋವಿನಿಂದ ಬೇರೆಯವರಿಗೆ ತೊಂದರೆ ಆಗಬಾರ್ದು ಅಂತ ಉತ್ತಮವಾದ ಸಂಸ್ಕೃತಿಯನ್ನು ಹೊಂದಿರುವಂತಹ ಜನರು, ಅದಕ್ಕಾಗಿ ಅವರನ್ನ ದೇವರು ಕೂಡ ಇಷ್ಟಪಡ್ತಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಏಕೆಂದರೆ ಅವರ ಜೀವನವು ಕಠಿಣ ಪಾಠವನ್ನು ಕಲಿಸಿದೆ. ನಮ್ಮ ಕಷ್ಟಗಳನ್ನು ನಾಲ್ಕು ಜನರಿಗೆ ಹೇಳೋದ್ರಿಂದ ಯಾವುದೇ ಪ್ರಯೋಜನವಿಲ್ಲ ಎಂದು ಹೇಳಿದರೆ ನಾವು ಅವರ ಮುಂದೆ ಅಲ್ಪರಾಗುತ್ತೇವೆ. ಇಲ್ಲದಿದ್ದರೆ ಅವರಿಂದ ಏನೂ ಪಡೆಯಲು ಸಾಧ್ಯವಿಲ್ಲ. ಅವರಿಗೆ ಚೆನ್ನಾಗಿ ಎಲ್ಲವೂ ತಿಳಿದಿದೆ. ಕರುಣೆ ತೋರಿಸೋರಿಗಿಂತ ಅಪಹಾಸ್ಯ ಮಾಡುವವರೇ ಹೆಚ್ಚು ಎಂದು ಅವರು ಬಹಳ ಹಿಂದೆಯೇ ತಿಳಿದುಕೊಂಡಿದ್ದಾರೆ. ಅವರ ಕಷ್ಟಗಳ ಬಗ್ಗೆ ನಾವು ಅವರಿಗೆ ಹೇಳಿದರೆ ಕೆಲವರು ಸಹಾನುಭೂತಿ ತೋರಿಸ್ತಾರೆ, ನಟಿಸುತ್ತಾರೆ ಮತ್ತು ಬೆನ್ನ ಹಿಂದೆ ನಗುತ್ತಾರೆ ಎಂದು ಅವರ ಅನುಭವ ತಿಳಿಸಿದೆ. ಅದಕ್ಕಾಗಿ ಅವರು ತಮ್ಮ ಸಮಸ್ಯೆಯನ್ನು ತಮ್ಮಲ್ಲಿಯೇ ಇಟ್ಟುಕೊಳ್ತಾರೆ. ಅದಕ್ಕಾಗಿ ಅವರು ತಮ್ಮ ಜೀವನದ ಬಂಡಿಗೆ ಸಹಾಯ ಮಾಡೋದಿಲ್ಲ. ಇನ್ನು ಅವರು ಏನನ್ನೂ ನಿರೀಕ್ಷಿಸದೆ ಮುಂದುವರಿಯುತ್ತಲೇ ಇರುತ್ತಾರೆ. ಅವರು ಎದುರಿಸುತ್ತಿರುವಂತಹ ತೊಂದರೆಗಳು ಅಷ್ಟೊಂದು ದೊಡ್ಡದಲ್ಲ. ಇಲ್ಲಿಯವರೆಗೆ ಅವರು 100ರಷ್ಟು ಪ್ರಯತ್ನ ಮಾಡಿದರೂ ಕೇವಲ 40ರಷ್ಟು ಮಾತ್ರ ಫಲಿತಾಂಶ ಮಾತ್ರ ಸಿದ್ಧಿಸಿದ್ದಾರೆ. ಅವರ ಕಠಿಣ ಪರಿಶ್ರಮ, ಬುದ್ಧಿವಂತಿಕೆ, ಪ್ರಾಮಾಣಿಕತೆಯನ್ನು ಎಂದಿಗೂ ಸರಿಯಾಗಿ ಗುರುತಿಸೋದಿಲ್ಲ ಮತ್ತು ಪ್ರತಿಫಲ ನೀಡಲಾಗಿಲ್ಲ. ಅವರು ಎಷ್ಟೇ ಶ್ರಮಿಸಿದರೂ ಕೂಡ ಫಲಿತಾಂಶವು ಯಾವಾಗಲೂ ನಿರಾಸೆಯಾಗಿರುತ್ತದೆ. ಅದು ಹಲವು ಬಾರಿ ಅವರಿಗೆ ಸಂಭವಿಸಿದೆ. ಅವರ ಉಳಿದ 100ರಷ್ಟು ಫಲಿತಾಂಶದಲ್ಲಿ 60% ಕಣ್ಣೀರು, ಶ್ರಮ, ದುಃಖ, ಕಣ್ಣೀರಲ್ಲಿ ಹೇಳಲಾಗದಂತಹ ಬೂದಿಯಾಗಿರುವಂತಹ ವ್ಯರ್ಥವಾಗಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ ಎಂಬುದರಲ್ಲಿ ಸಂದೇಹವೇ ಇಲ್ಲ. ಹಲವಾರು ಬಾರಿ ಅವರು ಗೆಲುವಿನ ಅಂಚಿಗೆ ಹೋಗಿ ಸೋತಿದ್ದಾರೆ. ಈಗ ನಾನು ಉಲ್ಲೇಖಿಸಲಾದ ಅಂಶಗಳು ಸರಿ ಎಂದು ನಿಮಗೆ ಭಾವಿಸಿದರೆ ಒಂದು ಲೈಕ್ ಕೊಡಿ ಮತ್ತು ಕಮೆಂಟ್ ಹಾಕಿ. ಅದೇ ರೀತಿ ಈ ರಾಶಿಯವರು ನಿಮ್ಮ ಕೈಗೆ ಸಿಕ್ಕ ಕೂಡಲೇ ಜಾರಿ ಹೋದ ಅನೇಕ ಅವಕಾಶಗಳು, ನಿಮ್ಮ ಕಣ್ಣ ಮುಂದೆ ಗೋಚರಿಸಿದಂತಹ ಅನೇಕ ಗುರಿಗಳು ವಿಧಿಯ ವಿಚಿತ್ರ ನಾಟಕದಲ್ಲಿ ಒಂದು ಹೆಜ್ಜೆ ಹಿಂದಕ್ಕೆ ಇಡಬೇಕಾಯಿತು. ಆದರೆ ಈಗ ಆ ಪರಿಸ್ಥಿತಿ ಸಂಪೂರ್ಣವಾಗಿ ಮತ್ತು ಶಾಶ್ವತವಾಗಿ ಬದಲಾಗಿದೆ. ಆ ಕರಾಳ ದಿನಗಳು ಮುಗಿದಿದೆ. ನಿಮ್ಮ ಜೀವನದಲ್ಲಿ ನೀವು ಜಗತ್ತಿನಲ್ಲಿ ರಕ್ಷಕ ಕೃಪೆಯಿಂದಾಗಿ 100ರಷ್ಟು ಪ್ರತಿಷ್ಠ ಕಷ್ಟಪಟ್ಟು ಕೆಲಸ ಮಾಡಿದರೆ ಖಂಡಿತವಾಗಿ 1% ಲಾಭವು ನಿಮ್ಮ ಖಾತೆಯಲ್ಲಿರುತ್ತದೆ. ಈ ಮಾತನ್ನ ಬಲವಾಗಿ ಮತ್ತು ಅಚಲವಾಗಿ ನಂಬಿಕೆಯಿಂದ ನಂಬಿರಿ. ನಿಮ್ಮ ಪ್ರತಿ ಕಣ್ಣೀರಿನ ಹನಿಗೂ, ಪ್ರತಿ ಬೆವರಿನ ಹನಿಗೂ ಕೂಡ ಡಿಸೆಂಬರ್ ತಿಂಗಳಲ್ಲಿ ದೇವರು ನಿಮಗೆ ಪ್ರತಿಫಲ ನೀಡುತ್ತಿದ್ದಾನೆ. ನಿಮ್ಮ ಕಠಿಣ ಪರಿಶ್ರಮಕ್ಕೆ ಪ್ರತಿಫಲ ದೊರೆಯುತ್ತದೆ. ಅದರ ಬಗ್ಗೆ ಯಾವುದೇ ಸಂದೇಹವಿಲ್ಲ. ನಿಮ್ಮ ಜೀವನದಲ್ಲಿ ಹೊಸ ಆರಂಭ ಬರುತ್ತದೆ. ಈ ಮಿಥುನ ರಾಶಿಯವರ ಏಕೈಕ ದೊಡ್ಡ ದೌರ್ಬಲ್ಯವೆಂದರೆ ಅವರಿಗೆ ತಮ್ಮ ಮೇಲೆ ಸಂಪೂರ್ಣ ನಂಬಿಕೆ ಇರೋದಿಲ್ಲ. ಅವರು ಹೊರಗೆ ಭೇಟಿಯಾದವರನ್ನ ಸಹ ಕುರುಡರಾಗಿ ನಂಬುತ್ತಾರೆ. ಆದರೆ ಅವರು ತಮ್ಮ ಸ್ವಂತ ಸಾಮರ್ಥ್ಯಗಳ ಶಕ್ತಿಯನ್ನ, ಪ್ರತಿಭೆಯನ್ನ ನಂಬಿಕೆ ಇಡೋದಿಲ್ಲ ಮತ್ತು ಅವರು ನಿರಂತರವಾಗಿ ಶ್ರೇಷ್ಠತೆಯ ಭಾವನೆಗಳಿಂದ ಪೀಡಿಸಲ್ಪಡುತ್ತಾರೆ. ನಾನು ಇದನ್ನ ಮಾಡಬಹುದೇ ಅಥವಾ ಇದು ನನಗೆ ಸರಿ ಹೋಗದೇ ಇರಬಹುದೇ, ಇದು ನನಗೆ ಸಾಧ್ಯವೇ ಎಂದು ಅವರು ತಮ್ಮ ತಮ್ಮ ಅರ್ಧದಷ್ಟು ಜೀವನವನ್ನು ಅದಲ್ಲೇ ಅವಮಾನಿಸುತ್ತಾ ಅನುಮಾನಿಸುತ್ತಾ ಕಳೆದು ಹೋಗಿದ್ದಾರೆ. ಆದ್ದರಿಂದ ಮಿಥುನ ರಾಶಿಯವರ ಜೀವನದಲ್ಲಿ ಸಾಕಷ್ಟು ಕಷ್ಟಗಳು, ಅವಮಾನಗಳು ಕಂಡುಕೊಳ್ಳುತ್ತಾ ಹೋಗಿದೆ. ತಮ್ಮ ಅರ್ಧದಷ್ಟು ಜೀವನವನ್ನ ಅವರು ಅನುಮಾನದಿಂದಲೇ ಕಳೆದಿದ್ದಾರೆ. ಇದು ಅವರನ್ನ ಸಾಕಷ್ಟು ರೀತಿ ಒಂದು ಕಾರಣಕ್ಕಾಗಿ ಅವರ ಜೀವನದಲ್ಲಿ ಅನೇಕ ಸುವರ್ಣ ಅವಕಾಶಗಳನ್ನ ಕಳೆದುಕೊಂಡಿದ್ದಾರೆ. ಒಟ್ಟಾರೆಯಾಗಿ ಅವರು ಅನೇಕ ತೊಂದರೆಗಳನ್ನ ಎದುರಿಸಿದ್ದಾರೆ. ಅವರ ಜೀವನದಲ್ಲಿ ಅವರು ಸಾಧಿಸಲು ಬಯಸಿದ ಗುರಿಯಿಂದ ಕೇವಲ ಒಂದು ಹೆಜ್ಜೆ ದೂರದಲ್ಲಿದ್ದಾಗ ಭಯ ಮತ್ತು ಅನುಮಾನದಲ್ಲಿ ನಿಂತ ಅನೇಕ ಸಂದರ್ಭಗಳಿದೆ. ಅವರು ಈ ಒಂದು ಹೆಜ್ಜೆಯನ್ನು ಮುಂದಿಟ್ಟಿದ್ದರೆ ಅವರ ಜೀವನವು ಬೇರೆಯದೇ ಮಟ್ಟದಲ್ಲಿರ್ತಿತ್ತು. ಆದರೆ ಈಗ ಅನುಕೂಲ ಕರವಾದಂತಹ ಗ್ರಹ ಜೋಡಣೆಯಿಂದಾಗಿ ನಿಮ್ಮ ಆತ್ಮವಿಶ್ವಾಸ ದುಪ್ಪಟ್ಟಾಗುತ್ತದೆ. ಮಿಥುನ ರಾಶಿಯವರೇ, ನೀವು ಇಲ್ಲಿಯವರೆಗೆ ಎದುರಿಸಿದಂತಹ ಎಲ್ಲ ಕಷ್ಟಗಳು, ಅವಮಾನಗಳು ಮತ್ತು ನಷ್ಟಗಳನ್ನು ಮರೆತು ಬಿಡಿ. ಮುಂಬರುವಂತಹ ದಿನಗಳಲ್ಲಿ ನಿಮ್ಮ ಜೀವನಕ್ಕೆ ಹೊಸ ಆರಂಭವನ್ನು ಸೂಚಿಸುವಂತಹ ದಿನಗಳು ಬರುತ್ತವೆ. ಒಂದು ಉಜ್ವಲವಾದ ಅಧ್ಯಯನ ಪ್ರಾರಂಭವಾಗುತ್ತಿದೆ. ಭೂತಕಾಲವು ನಿಮಗೆ ಕಲಿಸಿದ ಪಾಠವನ್ನು ನೆನಪಿಟ್ಟುಕೊಳ್ಳಿ ಮತ್ತು ಭವಿಷ್ಯದತ್ತ ದಿಟ್ಟ ಹೆಜ್ಜೆಗಳನ್ನು ಇರಿಸಿ. ನಿಮ್ಮ ಸ್ವಂತ ಹಣೆ ಬರವನ್ನು ಪುನಃ ಬರೆಯುವ ಸಮಯ ಬಂದಿದೆ. ಈ ಎಲ್ಲ ಕಷ್ಟಗಳ ನಡುವೆಯೂ ನೀವು ಒಂದು ಸಣ್ಣ ಸಣ್ಣ ನಗುವಿನೊಂದಿಗೆ ಮತ್ತು ನಿಮ್ಮ ಅಪಾರವಾದ ತಾಳ್ಮೆ ಮತ್ತು ಸಹಿಷ್ಣುತೆಯಿಂದ ಮುಂದೆ ಸಾಗುತ್ತೀರಿ. ಈಗ ದೇವರು ನಿಮ್ಮ ತಾಳ್ಮೆ ಪರೀಕ್ಷೆಯನ್ನು ಮುಗಿಸಿದ್ದಾನೆ ಮತ್ತು ಡಿಸೆಂಬರ್ ತಿಂಗಳಲ್ಲಿ ನಿಮಗೆ ಒಂದು ದೊಡ್ಡ ಉಡುಗೊರೆಯಾಗಿ ವಿಜಯವನ್ನು ನೀಡ್ತಿದ್ದಾನೆ. ಈ ಸಂದರ್ಭ ದೇವರು ನಿಮ್ಮ ತಾಳ್ಮೆ, ಒಳ್ಳೆಯತನ ಮತ್ತು ನಿಮ್ಮ ನಿಸ್ವಾರ್ಥತೆಯಿಂದ ಸಂತೋಷಗೊಂಡಿದ್ದಾನೆ. ಅದಕ್ಕಾಗಿ ಈಗ ನೀವು ಮಾಡುತ್ತಿರುವಂತಹ ಎಲ್ಲವೂ ಕೂಡ ಚೆನ್ನಾಗಿರುತ್ತದೆ. ಅದೃಷ್ಟ ನಿಮ್ಮ ಪರವಾಗಿ ನಿಮ್ಮ ಜೀವನದಲ್ಲಿ ಪರೀಕ್ಷೆಯನ್ನು ಮುಗಿಸಿ ಪ್ರವೇಶವನ್ನ ಮಾಡುವಂತಹ ಸಮಯವಾಗಿದೆ. ಬೇಸಿಗೆಯಲ್ಲಿ ಹಿಮದಂತೆ ನಿಮ್ಮ ಎಲ್ಲ ಕಷ್ಟಗಳು, ತೊಂದರೆಗಳು ಕರಗಿ ಹೋಗುತ್ತವೆ. ದುರದೃಷ್ಟವಶಾತ್ ಈ ಮಿಥುನ ರಾಶಿಯವರಿಗೆ ಜೀವನದಲ್ಲಿ ತೊಂದರೆಗಳು ಹಾಗೆ ಇರುತ್ತವೆ. ಅವರು ಒಂದರ ನಂತರ ಒಂದರಂತೆ ಬರುತ್ತಲೇ ಇರುತ್ತವೆ. ತೊಂದರೆಗಳಿಂದ ಮುಕ್ತರಾದಂತಹ ವ್ಯಕ್ತಿ ಈ ಭೂಮಿಯಲ್ಲಿ ಇಲ್ಲ. ಆದರೆ ಅವರಿಗೆ ತೊಂದರೆಗಳು ಸ್ವಲ್ಪ ಹೆಚ್ಚಾಗಿರುತ್ತವೆ. ಒಂದು ಸಮಸ್ಯೆ ಪರಿಹಾರವಾಗಿದೆ ಎನ್ನುವಷ್ಟರಲ್ಲಿ, ನೆಮ್ಮದಿಯ ನಿಟ್ಟುಸಿರು ಬಿಡುವಷ್ಟರಲ್ಲಿ ಮತ್ತೊಂದು ಸಮಸ್ಯೆ ಬಂದು ಕಣ್ಣ ಮುಂದೆ ನಿಂತಿರುತ್ತದೆ. ಜೀವನವು ಯಾವಾಗಲೂ ಯುದ್ಧದಂತೆ ಅವರಿಗೆ ಭಾಸಗೊಳ್ತಿದೆ. ಅವರು ಹೋರಾಡುತ್ತಲೇ ಇರಬೇಕು. ಅವರು ಹಲವಾರು ರೀತಿಯಲ್ಲಿ ಕೆಳಗೆ ಬೀಳುತ್ತಾರೆ, ಹೊಡೆತಗಳನ್ನು ಪಡೆಯುತ್ತಾರೆ ಮತ್ತು ನಂತರ ತಾವಾಗಿಯೇ ಮತ್ತೆ ಮೇಲೇರುತ್ತಾರೆ. ಎದ್ದು ಬಂದ ಜನರು ಯಾವಾಗಲೂ ಕೂಡ ಸೋಲೋದಿಲ್ಲ. ಈ ಪರಿಸ್ಥಿತಿಗಳಿಗೆ ಕಾರಣ ಅವರ ಒಳ್ಳೆತನ, ಅವರ ಸುತ್ತಲಿನ ಸ್ವಾರ್ಥಿ ಜನರು. ಈ ಮಿಥುನ ರಾಶಿಯವರಿಗೆ ಪುಸ್ತಕ ಪಾಠಗಳಲ್ಲಿ ಕಲಿತ ಪಾಠಗಳಿಗಿಂತ ಜೀವನದಲ್ಲಿ ಕಲಿಸಿದಂತಹ ಜೀವನ ಪಾಠ ತುಂಬ ದೊಡ್ಡದು ಮತ್ತು ಅವರ ಜೀವನದಲ್ಲಿ ಅವರು ನಂಬಿದಂಥವರೇ ಬೆನ್ನಿಗೆ ಚೂರಿ ಹಿರಿದ ಅಸಂಖ್ಯಾತ ನಿದರ್ಶನಗಳಿವೆ. ಅವರ ಹೃದಯಗಳು ಬೆಣ್ಣೆಯಂತಿವೆ. ಸಣ್ಣ ವಿಷಯಗಳಿಗೂ ಕೂಡ ಅವರು ತೀವ್ರವಾಗಿ ನೋವನ್ನು ಉಂಟು ಮಾಡಿಕೊಳ್ತಾರೆ. ಅವರು ಚಿಕ್ಕ ವಯಸ್ಸಿನಿಂದಲೇ ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ಎದುರಿಸಿದ್ದಾರೆ. ಈ ಸಂದರ್ಭಗಳಲ್ಲಿ ಸೃಷ್ಟಿಸಲ್ಪಟ್ಟ ಕೆಲವು ನೋವುಗಳಿದ್ದರೆ ನಿಮ್ಮ ಜೀವನಕ್ಕಿಂತ ಹೆಚ್ಚು ಮುಖ್ಯವಾಗಿದ್ದಿಲ್ಲ. ನಿಮ್ಮ ಜೀವನ ಹೆಚ್ಚು ನಂಬಿದ ಜನರಿಂದ ಉಂಟಾದಂತಹ ನೋವುಗಳು ನಿಮ್ಮ ಜೀವನದಲ್ಲಿ ಕಲಿಸಿರುವಂತಹ ಪಾಠವನ್ನು ಮತ್ತೆ ಎದ್ದು ನಿಲ್ಲೋಕೆ ಶಕ್ತಿಯನ್ನು ಕೊಟ್ಟಿರುವಂತಹ ಮತ್ತು ಕೆಲವೊಂದಿಷ್ಟು ನಿದರ್ಶನಗಳನ್ನು ಈ ಸಂದರ್ಭದಲ್ಲಿ ನೀವು ಕಂಡುಕೊಳ್ಬಹುದು. ಆದರೂ ಕೂಡ ಈ ಸಂದರ್ಭ ನಿಮ್ಮ ಕುಟುಂಬ ಜೀವನದ ಬಗ್ಗೆ ನೋಡೋದಾದರೆ ತುಂಬ ಸಂತೋಷದಿಂದ ಕೂಡಿರುತ್ತೆ. ಮನೆಯಲ್ಲಿ ನಿಮ್ಮ ಮಾತುಗಳಿಗೆ ಬೆಲೆ ಹೆಚ್ಚಾಗ್ತಾ ಹೋಗುತ್ತೆ ಮತ್ತು ಕುಟುಂಬ ಸದಸ್ಯರ ನಡುವಿನ ಸಂಬಂಧವು ಸುಧಾರಣೆಯನ್ನು ಕಂಡುಕೊಳ್ಳುತ್ತೆ. ಯಾವುದೇ ಹಳೆಯ ಘರ್ಷಣೆಗಳು ಅಥವಾ ಜಗಳಗಳು ಇದ್ದರೆ ಅವು ಕೂಡ ಬಗೆಹರಿಯುತ್ತೆ. ಇದಾಗಿಯೂ ಕೂಡ ನಿಮ್ಮ ಜೀವನದಲ್ಲಿ ಸಣ್ಣ ಮೌಖಿಕವಾದ ವಿವಾದಗಳ ಸಾಧ್ಯತೆ ಇದೆ. ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ಬಹಳಷ್ಟು ದೊಡ್ಡ ತೊಂದರೆಗಳನ್ನು ಎದುರಿಸೋಕೆ ಸಾಧ್ಯವಾಗೋದಿಲ್ಲ. ನೀವು ನಂಬಿದಂತಹ ದೈವವು ನಿಮಗೆ ಸಂಪೂರ್ಣವಾಗಿ ಮಾರ್ಗದರ್ಶನ ಮತ್ತು ಆಶೀರ್ವಾದವನ್ನು ನೀಡುತ್ತೆ. ವಿಶೇಷವಾಗಿ ಈ ಸಂದರ್ಭ ಐಷಾರಾಮಿ ವಸ್ತುಗಳ ಮೇಲೆ ಅಥವಾ ಯಾವುದೇ ಖರ್ಚುಗಳನ್ನು ನಿಯಂತ್ರಿಸೋಕೆ ನೀವು ಯೋಚನೆ ಮಾಡ್ತೀರಾ. ಈ ಸಂದರ್ಭ ಮನೆ ಅಥವಾ ಆಸ್ತಿ ಖರೀದಿಗೆ ಸೂಕ್ತವಾಗಿದೆ.
ಎಲ್ಲದಕ್ಕೂ ಕೂಡ ಒಂದು ಸಮಸ್ಯೆ ಅಂದ ಮೇಲೆ ಪರಿಹಾರ ಸಿಗ್ತಾ ಹೋಗುತ್ತೆ. ನಿಮ್ಮ ಸಹೋದ್ಯೋಗಿಗಳ ಮೇಲೆ ನೀವು ಪ್ರಾಬಲ್ಯವನ್ನು ಸಾಧಿಸ್ತೀರಾ. ಕೆಲಸದ ಒತ್ತಡ ದೂರವಾಗುತ್ತೆ. ಕೆಲಸದಲ್ಲಿ ಸಂಪೂರ್ಣವಾಗಿ ಯಶಸ್ಸು ನಿಮ್ಮದಾಗ್ತಾ ಹೋಗುತ್ತೆ. ಸಕಾರಾತ್ಮಕವಾದ ಬದಲಾವಣೆ ಈ ತಿಂಗಳು ನಿಮಗೆ ಖಂಡಿತವಾಗಿ ದೊರೆಯುತ್ತೆ. ವ್ಯಾಪಾರ ವ್ಯವಹಾರಗಳು ಮುಕ್ತಾಯಗೊಳ್ಳುವ ಸಾಧ್ಯತೆ ಇದ್ದು, ಯಾವುದೇ ನ್ಯಾಯಾಲಯದ ವ್ಯಾಪಾರ ವ್ಯವಹಾರದಲ್ಲಿ ಇರ್ತಕ್ಕಂಥ ವಾದ ವಿವಾದಗಳು ನಿಮ್ಮ ಪರವಾಗಿ ತೀರ್ಪು ಸಿಗುವ ಸೂಚನೆಗಳು ಸಿಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ಹೊಸ ಉದ್ಯಮಿಗಳಿಗೆ ಆತುರ ಪಡುವುದು ಸೂಕ್ತವಲ್ಲ. ಯಾವುದೇ ಕೆಲಸವನ್ನ ಮಾಡಬೇಕಾದ್ರೂ ಕೂಡ ತಾಳ್ಮೆಯಿಂದ ನಿರ್ವಹಿಸೋದು ಅತ್ಯುತ್ತಮ. ಒಟ್ಟಾರೆಯಾಗಿ ಮಿಥುನ ರಾಶಿಯವರು ಕಷ್ಟಪಟ್ಟು ದುಡಿಯುವ ಜನರು ತುಂಬ ಒಳ್ಳೆಯದು. ನಿಮ್ಮ ಕಠಿಣ ಪರಿಶ್ರಮವು ಯಾವಾಗಲೂ ಕೂಡ ಫಲ ನೀಡುತ್ತದೆ. ವಿಶೇಷವಾಗಿ ತಿಂಗಳ ಮೊದಲ ಅರ್ಧದಲ್ಲಿ ನೀವು ಹೆಚ್ಚುವರಿ ಆದಾಯವನ್ನು ಗಳಿಸುವ ಮಾರ್ಗವನ್ನು ಕಂಡುಕೊಳ್ತೀರಾ. ನಿಮ್ಮ ಜೀವನದಲ್ಲಿ ಕೆಲಸವನ್ನು ಸಹ ಉದ್ಯೋಗಸ್ಥರು ಗಮನಿಸ್ತಾರೆ. ಆದಾಗ್ಯೂ ಕೂಡ ನಿಮ್ಮ ಕೆಲಸದಲ್ಲಿ ಸುರಕ್ಷತೆಯನ್ನು ನಿರ್ಲಕ್ಷಿಸಬೇಡಿ. ಈ ಸಂದರ್ಭದಲ್ಲಿ ನಿಮ್ಮ ಆರೋಗ್ಯದ ಮೇಲೆ ವಿಶೇಷವಾಗಿ ಒಂದು ಗಮನವನ್ನು ಕೊಡೋದು ತಪ್ಪಿಸಬೇಡಿ. ಈ ರಾಶಿಯಲ್ಲಿ ಇರ್ತಕ್ಕಂತಹ ಜನರು ಯಾವುದೇ ಕೆಲಸ ಕಾರ್ಯ ವ್ಯಾಪಾರ ವ್ಯವಹಾರದಲ್ಲಿ ಎಲ್ಲದರಲ್ಲೂ ಕೂಡ ಯಶಸ್ಸನ್ನು ಪಡೆದುಕೊಂಡು ನೆಮ್ಮದಿಯನ್ನು ಕಂಡುಕೊಳ್ತಾರೆ. ಈ ಸಂದರ್ಭ ಈ ಒಂದು ವರ್ಷದ ಕೊನೆಯ ತಿಂಗಳಾಗಿರೋದ್ರಿಂದ ಈ ಸಮಯದಲ್ಲಿ ನೀವು ಮಾಡುವಂತಹ ಯಾವುದೇ ಕೆಲಸ ಕಾರ್ಯದಲ್ಲೂ ಕೂಡ ಇರ್ತಕ್ಕಂತಹ ತೊಂದರೆಗಳನ್ನು ದೂರ ಮಾಡ್ಕೊಳ್ತೀರಾ. ನಿಮ್ಮ ಕುಟುಂಬವು ನಿಮಗೆ ಸಂಪೂರ್ಣವಾಗಿ ಬೆಂಬಲವನ್ನು ಕೊಡುತ್ತದೆ. ಈ ತಿಂಗಳ ಮೊದಲಾರ್ಧವು ಮಹಿಳೆಯರಿಗೆ ಆರ್ಥಿಕವಾಗಿ ಅದ್ಭುತವಾಗಿರುತ್ತೆ. ಹಣವು ಕೈಯಲ್ಲಿರುತ್ತೆ ಮತ್ತು ನಿಮ್ಮ ಯೋಜಿತ ಅಗತ್ಯಗಳಿಗೆ ಸಮಯಕ್ಕೆ ಸರಿಯಾಗಿ ಹಣ ಸಿಗ್ತಾ ಹೋಗುತ್ತೆ. ಹಳೆಯ ಸಾಲಗಳು ಸಂಗ್ರಹವಾಗಿದ್ದರೆ ಅದು ಕೂಡ ತೀರೋಗುತ್ತೆ. ನಿಮ್ಮ ಸಾಲಗಳಿಂದ ಪರಿಹಾರವನ್ನು ಪಡ್ಕೊಳ್ತೀರಾ. ಒಟ್ಟಾರೆಯಾಗಿ ಆರೋಗ್ಯವು ಅದ್ಭುತವಾಗಿರುತ್ತೆ. ಹಣಕಾಸಿನ ಪರಿಸ್ಥಿತಿಯು ಅನುಕೂಲವಾಗಿರುತ್ತೆ. ನೀವು ಆರ್ಥಿಕ ಶಿಸ್ತನ್ನು ಅನುಸರಿಸಿದರೆ ಈ ತಿಂಗಳು ನೀವು ಸುಲಭವಾಗಿ ಕಷ್ಟಗಳಿಂದ ಹೊರಗೆ ಬರ್ಬೋದು. ಮಹಿಳೆಯರು ಯಾವುದೇ ಆರೋಗ್ಯ ಸಮಸ್ಯೆ ಇಲ್ಲದೆ ನೆಮ್ಮದಿಯ ಒಂದು ಆ ರೋಗ ನಿರೋಧಕ ಶಕ್ತಿಯನ್ನು ಕಂಡುಕೊಳ್ತೀರಾ. ಸಣ್ಣ ಪುಟ್ಟವಾದ ಯಾವುದಾದ್ರೂ ತೊಂದರೆ ಬಂದರೂ ಕೂಡ ಹೆದರುವ ಅವಶ್ಯಕತೆ ಇಲ್ಲ. ನಿಮ್ಮ ಜೀವನದಲ್ಲಿ ಅದ್ಭುತವಾಗಿ ಬದಲಾವಣೆಯನ್ನು ಪಡೆದುಕೊಳ್ಳುವ ಸಮಯ ಇದಾಗಿದೆ. ಈ ಸಮಯದಲ್ಲಿ ತೆಗೆದುಕೊಳ್ಳುವ ಪ್ರತಿಯೊಂದು ನಿರ್ಧಾರವೂ ಕೂಡ ನಿಮ್ಮ ಮುಂದಿನ ಭವಿಷ್ಯವನ್ನು ಉಜ್ವಲ ಮಾಡುತ್ತೆ. ನಿಮ್ಮ ಜೀವನದಲ್ಲಿ ಇರ್ತಕ್ಕಂಥ ಕಷ್ಟವನ್ನು ದೂರ ಮಾಡುತ್ತೆ. ಪ್ರತಿಯೊಂದು ಹೆಜ್ಜೆಯು ಕೂಡ ನಿಮ್ಮನ್ನು ಯಶಸ್ಸಿನತ್ತ ಕೊಂಡೊಯ್ಯುತ್ತೆ. ಈ ರಾಶಿಯವರಿಗೆ ಜನ್ಮ ರಾಶಿಗೆ ಕೂಡ ಆಗಮನವಾಗುತ್ತಿರುವಂತಹ ರಾಶಿಯಾಧಿಪತಿ ಬುಧನು ಆರನೇ ಮನೆಯಲ್ಲಿ ಸಂಚಾರ ಮಾಡೋದ್ರಿಂದ ನೀವು ಕೆಲವು ವಿಶೇಷವಾದ ಪರಿಹಾರವನ್ನು ಮಾಡುವ ಮೂಲಕ ನಕಾರಾತ್ಮಕ ಫಲಿತಾಂಶವನ್ನು ಕಡಿಮೆ ಮಾಡಿಕೊಳ್ಬಹುದು, ಶುಭ ಫಲಿತಾಂಶವನ್ನು ಪಡೆದುಕೊಳ್ಬಹುದು. ಈ ಸಂದರ್ಭದಲ್ಲಿ ಮುಖ್ಯ ಪರಿಹಾರವಂದರೆ ಗುರುಗ್ರಹಕ್ಕೆ ಸಂಬಂಧಪಟ್ಟಂತೆ ಡಿಸೆಂಬರ್ 7ನೇ ತಾರೀಕಿನಿಂದು ಗುರು ನಿಮ್ಮ ರಾಶಿಯನ್ನು ಪ್ರವೇಶ ಮಾಡ್ತಾನೆ. ಇದರಿಂದಾಗಿ ಹೆಚ್ಚುತ್ತಿರುವಂತಹ ಮಾನಸಿಕ ಒತ್ತಡವನ್ನು ತಪ್ಪಿಸಲು ಪ್ರತಿ ಗುರುವಾರ ಸಾಯಿಬಾಬಾ ದೇವಸ್ಥಾನ ಅಥವಾ ದತ್ತಾತ್ರೇಯ ದೇವಸ್ಥಾನಕ್ಕೆ ಹೋಗೋದು ಉತ್ತಮ. ಇದರಿಂದಾಗಿ ನಿಮ್ಮ ಜೀವನದಲ್ಲಿ ನಕಾರಾತ್ಮಕತೆ ದೂರವಾಗಿ ಒಳ್ಳೆಯದು ನಡೆಯೋಕ್ಕೆ ಸಾಧ್ಯವಾಗುತ್ತೆ. ನಿಮ್ಮ ಜೀವನ ಅದ್ಭುತವಾಗುತ್ತೆ. ಸಾಧ್ಯವಾದರೆ ಗುರುವಾರ ಹಳದಿ ಬಟ್ಟೆಯನ್ನು ಧರಿಸಿ ಹತ್ತಿರದಲ್ಲಿ ಇರ್ತಕ್ಕಂತಹ ಒಂದು ಕೆಲವೊಂದಿಷ್ಟು ಬಡವರಿಗೆ ನಿಮ್ಮ ಕೈಲಾದಷ್ಟು ದಾನವನ್ನು ಮಾಡಿ. ಈ ಸಂದರ್ಭದಲ್ಲಿ ವಿಷ್ಣು ಸಹಸ್ರನಾಮವನ್ನು ಪಠಿಸೋದ್ರಿಂದ ಕಡ್ಡಾಯವಾಗಿ ನಿಮ್ಮ ಜೀವನದಲ್ಲಿ ತೊಂದರೆಗಳು ದೂರವಾಗ್ತಾ ಹೋಗುತ್ತೆ, ಶತ್ರುಗಳ ಕಾಟದಿಂದ ಪರಿಹಾರ ಪಡೆದುಕೊಳ್ಳೋಕೆ ಸಾಧ್ಯವಾಗುತ್ತೆ. ಡಿಸೆಂಬರ್ ತಿಂಗಳು ನಿಮಗೆ ಅದ್ಭುತವಾದ ಸಂದರ್ಭವಾಗಿದ್ದು ಸೂರ್ಯನ ಅನುಗ್ರಹವನ್ನು ಪಡೆದುಕೊಳ್ಳಲು ಸೂರ್ಯನಿಗೆ ಬೆಳಗ್ಗೆ ಎದ್ದ ತಕ್ಷಣ ನಮಸ್ಕಾರವನ್ನು ಸಲ್ಲಿಸಿ. ನಿಮ್ಮ ಮನೆಯಲ್ಲಿ ಒಂದು ಸಕಾರಾತ್ಮಕವಾದ ಬದಲಾವಣೆಯಿಂದ ಸಿರಿ ಸಂಪತ್ತು, ಅಷ್ಟ ಐಶ್ವರ್ಯ ನಿಮಗೆ ಪ್ರಾಪ್ತಿಯಾಗುತ್ತೆ. ಈ ತಿಂಗಳು ಅದ್ಭುತವಾದ ಬದಲಾವಣೆ, ಹೊಸ ಆಸ್ತಿಯನ್ನು ಖರೀದಿ ಮಾಡ್ಬೋದು, ನೆಮ್ಮದಿಯ ಜೀವನವನ್ನು ಕಂಡುಕೊಳ್ಬಹುದು, ಮಕ್ಕಳಿಂದ ಸಿಹಿ ಸುದ್ದಿಗಳು ಸಿಗ್ತಾ ಹೋಗುತ್ತೆ. ಇಷ್ಟೆಲ್ಲ ಅದೃಷ್ಟವನ್ನು ಬರ ಮಾಡಿಕೊಳ್ಳುವಂತಹ ಮಿಥುನ ರಾಶಿಯವರಿಗೆ ಸೋಲೆ ಇಲ್ಲ, ನೆಮ್ಮದಿಯ ಜೀವನ ಪ್ರಾಪ್ತಿ. ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.